ನಂಬರ್ 1, ಅದನ್ನು ಹೇಳೋಕ್ಕಿಂತ ಮುಂಚೆ ಒಂದು ತುಂಬ ಫನ್ನಿಯಾಗಿರೋ ಗಾದೆ ಮಾತು ನೆನಪಿಗೆ ಬರ್ತಾ ಇದೆ ನನಗೆ. ಅದು ಇದಕ್ಕೆ ತುಂಬ ಫನ್ನಿಯಾಗಿ ಮ್ಯಾಚ್ ಆಗುತ್ತೆ. 20ನೇ ವಯಸ್ಸಲ್ಲಿ ನಾವು ಹೇಗೆ ಯೋಚನೆ ಮಾಡ್ತೀವಿ ಅಂದರೆ ಜನ ನಮ್ಮ ಬಗ್ಗೆ ಏನು ಅನ್ಬೋದು, 40ನೇ ವಯಸ್ಸಲ್ಲಿ ಜನ ನಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅನ್ನೋದ್ರಿಂದ ನಮಗೆ ಯಾವುದೇ ರೀತಿ ಫರಕ್ ಆಗೋದಿಲ್ಲ. ಬಟ್ 60ನೇ ವಯಸ್ಸಿಗೆ ಬಂದು ಗೊತ್ತಾಗುತ್ತೆ ಜನ ನಮ್ಮ ಬಗ್ಗೆ ಏನೂ ಯೋಚನೆ ಮಾಡ್ತಾನೆ ಇಲ್ಲ ಅಂತ. ಬಟ್ ಅವಾಗ ತುಂಬ ಲೇಟ್ ಆಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಜನ ಏನು ಮಾಡ್ತಾರೆ ಅನ್ನೋದ್ರಲ್ಲಿ ನಾವು ನಮ್ಮ 60 ವರ್ಷವನ್ನು ಕಳೆದು ಬಿಟ್ಟಿರ್ತೀವಿ. ಜನ ಏನು ಅನ್ಬೋದು ನಮಗೆ? ವಾವ್, ಸೂಪರ್ ಆಗಿರೋ ಟಾಪಿಕ್ಕು ಸ್ನೇಹಿತರೆ. ಇವತ್ತು ಎರಡು ವಿಷಯದ ಬಗ್ಗೆ ಮಾತನಾಡೋನಿದ್ದೀನಿ. ಸಾಧ್ಯ ಆದರೆ ಇವುಗಳನ್ನು ಬರೆದಿಡಿ. ಯಾಕಂದರೆ ನಮ್ಮ ಜೀವನದ ನಿಜವಾದ ಗ್ರೋತ್ಗೆ ಬ್ರೇಕ್ ಹಾಕೋರೆ ಇವರಿಬ್ರು. ಇವ್ರ ಬಗ್ಗೆ ನಾವು ಎಷ್ಟು ಡಿಸೈಡ್ ಮಾಡಬೇಕು, ಎಷ್ಟು ರಿಸರ್ಚ್ ಮಾಡಬೇಕು, ಎಷ್ಟು ಅನಲೈಸ್ ಮಾಡಿ ಇವರನ್ನು ಹೊಡೆದು ಓಡಿಸಿದ್ರೆ ನಮ್ಮ ಲೈಫಿನ ಹಾದಿ ತುಂಬ ಸರಳವಾಗಿ ಬಿಡುತ್ತೆ ನಮಗೆ. ಬಟ್ ಹಾಗಾದರೆ ಏನಿದು? ಮೊದಲನೇದು, ಜನ ನಮ್ಮ ಬಗ್ಗೆ ಏನು ಅನ್ಬೋದು. ವಾವ್, ಇಲ್ಲಿವರೆಗೂ ನಾವು ಎಷ್ಟು ಡಿಸಿಷನ್ನ ನಮಗಾಗಿ ತಗೊಂಡಿದ್ದೀವಿ. 10th marks ಕಡಿಮೆ ಬಂದಿದೆ ನನಗೆ, ಸೈನ್ಸ್ ಮಾಡಿದ್ರೆ ಜನ ಏನು ಅನ್ಬೋದು. ಇಲ್ಲಿವರೆಗೂ ಡಿಗ್ರಿ ಮಾಡಿದ್ದೀನಿ, ಗೌರ್ಮೆಂಟ್ ಓದ್ತೀನಿ ಅಂದರೆ ಜನ ಏನು ಅನ್ಬೋದು. ಡಾಕ್ಟ್ರು ಇಂಜಿನಿಯರ್ ಆಗಿ ಅಪ್ಪ ಅಮ್ಮನ ಹತ್ರ ಇರ್ತೀನಿ ಅಂದ್ರೆ ಜನ ಏನು ಅನ್ಬೋದು. ಪ್ರತಿದಿನ ಊರಿಗೆ ಹೋಗೋದ್ರಿಂದ ಜನ ಏನು ಅನ್ಬೋದು. ಆ ಥರ ಎಲ್ಲ ಡಿಗ್ರಿ ಓದಿ ಸಣ್ಣದಾಗಿರೋ ಜಾಬ್ ಮಾಡ್ತೀನಿ ಅಂದ್ರೆ ಜನ ಏನು ಅನ್ಬೋದು. ನನ್ನ ಮಗಂದು ಯಾವಾಗ ಹುಟ್ಟಿದೀವೋ ಇಲ್ಲಿವರೆಗೂ ನಮ್ಮನ್ನು ಕೇಳಿ ನಾವು ಯಾವುದಾದ್ರೂ ಡಿಸಿಷನ್ ತೊಗೊಂಡಿದ್ದೀವಾ? ಎಷ್ಟು ತೊಗೊಂಡಿದ್ದೀವಿ? ಬರೀ ಜನ ಏನು ಹೇಳ್ತಾರೆ. ಆದಷ್ಟು ಎಷ್ಟು ಬೇಗ ಇದನ್ನು ಬಿಡ್ತಿರಲ್ಲ, ಎಷ್ಟು ಬೇಗ ಈ ಒಂದು ಹವ್ಯಾಸವನ್ನು ಬಿಟ್ಟು ನಿಮ್ಮನ್ನು ನೀವು ಕೇಳೋದಕ್ಕೆ ಶುರು ಮಾಡ್ತಿರಲ್ಲ, ನಿಮ್ಮ ಜೀವನ ತುಂಬ ಹ್ಯಾಪಿಯಾಗಿರೋದಕ್ಕೆ ಶುರು ಆಗುತ್ತೆ. ಯಾಕಂದರೆ ನೀವು ಏನೋ ಮಾಡಿ ಅವ್ರು ಅಂತಾರೆ ಅಂದ್ಕೊಳ್ಳೋದು ನೀವು, ಅದು ನಿಮ್ಮ ಕಾಮನ್ ತಪ್ಪು. ಯಾಕಂದರೆ ಅದು ಅವ್ರ ಕೆಲಸನೂ ಅಲ್ಲ, ನೀವು ಹಾಗೆ ಊಹಿಸ್ಕೊಂಡೆ ಎಲ್ಲವೂ ಶುರು ಮಾಡಿಬಿಡ್ತೀರ. ಯಾಕಂದರೆ ಇದರಲ್ಲಿ ನಿಜವಾಗ್ಲೂ ಅವ್ರು ಅಂತಾರೋ ಇಲ್ವೋ ಅನ್ನೋದು ಎರಡನೇ ಮಾತಾಗಿರುತ್ತೆ. ನಮಗೆ ನಾವೇ ಯಾವತ್ತೂ ಆ ಥರ ಬ್ರೇಕ್ ಹಾಕೋದು, ಆ ಥರ ಡ್ರೆಸ್ ಹಾಕೊಂಡ್ರೆ ಹೇಗೆ, ಈ ಥರ ಪ್ಯಾಂಟ್ ಹಾಕೊಂಡ್ರೆ ಹೇಗೆ, ಆ ಥರ ಶೂಸ್ ಹಾಕೊಂಡ್ರೆ ಹೇಗೆ, ಜನ ಏನು ಅನ್ಬೋದು, ಅವ್ರು ಏನು ಅನ್ಬೋದು, ಇವ್ರು ಏನು ಅನ್ಬೋದು, ಬರೀ ಇದರಲ್ಲೇ ಹೋಗ್ಬಿಟ್ಟು ನಮ್ಮದು. ಬಟ್ ಸ್ನೇಹಿತರ, ಆದಷ್ಟು ಬೇಗ ಇದನ್ನು ಓವರ್ಕಮ್ ಮಾಡ್ಬೇಕು ನಾವು. ಅತೀ ಒಂದು ದೊಡ್ಡದಾಗಿರೋ ನಿಮ್ಮ ಶತ್ರು ಅನ್ಬೋದು ಇದಕ್ಕೆ, ನಿಮ್ಮನ್ನು ಬೆಳೆಸೋದಕ್ಕೆ, ನಿಮ್ಮನ್ನು ಗ್ರೋತ್ ಮಾಡೋದಕ್ಕೆ. ಆದಷ್ಟು ಬೇಗ ಇದರಿಂದ ಹೊರಗಡೆ ಬನ್ನಿ ಸ್ನೇಹಿತರೆ. ಇದರಿಂದ ಮುಂದೆ ಹೋಗಿ ಇನ್ನೊಂದು ನಿಮ್ಮ ಶತ್ರು ಯಾವುದು ಗೊತ್ತಾ? ಸ್ಕೂಲು ಕಾಲೇಜ್ ಮುಗೀತು ಅಂದ್ರೆ ನಾವು ಓದೋದು ಮುಗೀತು ಅಂದ್ಕೊಳ್ಳೋದು. ವಾವ್, ಅದರಲ್ಲಿಯೂ ಇವತ್ತಿನ ದಿನಮಾನಗಳಲ್ಲಿ ಇಂಥ ChatGPT, AI ಅಂತ ಟೂಲ್ಗಳಿರುವಾಗ ನಾವು ಬರೀ ಸ್ಕೂಲ್ ಕಾಲೇಜಲ್ಲೇ ಓದಿ ಎಲ್ಲವೂ ಕಲ್ತ್ಬಿಟ್ವಿ, ನಾವು ಓದೋಕ್ಕೆ ಟಾಟಾ ಬಾಯ್ ಬಾಯ್ ಅಂದ್ಬಿಟ್ರೆ ನೀವು ಕೂಡ ಖತಮ್.
ಯಾಕಂದರೆ ಪ್ರತಿ 2 ವರ್ಷಕ್ಕೊಮ್ಮೆ ನೀವು ಹೊಸದನ್ನು ಕಲಿತಾ ಇರಬೇಕು. ಯಾಕಂದರೆ ಮಾರ್ಕೆಟ್ ಸಿಸ್ಟಮೇ ಆ ಲೆವೆಲಲ್ಲಿ ಚೇಂಜ್ ಆಗ್ತಾ ಇದೆ. ಪ್ರತಿ 5 ವರ್ಷಕ್ಕೊಮ್ಮೆ, 10 ವರ್ಷಕ್ಕೊಮ್ಮೆ ನೀವು ಮಾಡೋ ಜಾಬನ್ನು ಬಿಟ್ಟು ಬೇರೆ ಜಾಬ್ ಮಾಡಬೇಕಾಗುತ್ತೆ ಇವತ್ತಿನಿಂದ ಮುಂದೆ. ಯಾಕಂದರೆ ಸಿಚುವೇಶನ್ ಆ ಲೆವೆಲಲ್ಲಿ ಬದಲಾಗ್ತಿವೆ ಸ್ನೇಹಿತರೆ. ಹಿಂದೆ ನಮ್ಮಪ್ಪ ಟೀಚರ್ ಇದ್ದ, ನಮ್ಮಪ್ಪ ಡಾಕ್ಟರ್ ಇದ್ದ, ನಮ್ಮಪ್ಪ ಇಂಜಿನಿಯರ್ ಇದ್ದ, ನಾನು ಅದೇ ಹಾದಿಯಲ್ಲಿ ಅಷ್ಟೇ ಕಲ್ಕೋತೀನಿ, ನಾನು ಅದೇ ಹಾಗೆ ಓದ್ತೀನಿ ಅಂತ ನೀವು ಕುಳಿತ್ಬಿಟ್ರೆ ಈಗಿನಿರೋ ಕಾಂಪಿಟೇಷನ್ ಫೀಲ್ಡ್ಗೆ ನೀವು ಟಚ್ ಕೂಡ ಮಾಡೋಕ್ಕಾಗಲ್ಲ. ಯಾಕಂದರೆ ಅಷ್ಟೊಂದು ಸ್ಪೀಡಾಗಿ ನೀವು ಯಾವುದನ್ನು ಆಲ್ರೆಡಿ ಈಗ ಕಲ್ತಿದ್ದೀರಲ್ಲ, ಅದು ಆಲ್ರೆಡಿ ಇಂಪ್ಲಿಮೆಂಟೆಡಲ್ಲಿದೆ, ಎಲ್ಲವೂ ಇದೆ. ಮೊದಲಿಗೆ ನೀವು ಕಲಿತಿರೋದಕ್ಕೆ ಒಂದು ಮ್ಯಾನ್ ಪವರ್ ಅನ್ನೋ ಒಂದು ರೂಟ್ ಇರ್ತಿತ್ತು. ನೀನು ಟೀಚರಾ, ನಾನು ಟೀಚರ್, ಇಬ್ಬರು ಕೂಡಿ ಜನರಿಗೆ ಕಲಿಸೋಣ, ಇಬ್ಬರು ಕೂಡಿ ಮಕ್ಕಳಿಗೆ ಕಲಿಸೋಣ. ಬಟ್ ನೀವು 10 ಜನ, ನೀವು 100 ಜನ, ನೀವು 1000 ಜನ ಮಾಡೋ ಕೆಲಸವನ್ನು ಒಂದು ಕ್ಯಾಮ್ರಾ ಮಾಡ್ತಾ ಇದೆ ಇವಾಗ. ಯೋಚನೆ ಮಾಡಿ, ಅವ್ರ ಜಾಬ್ ಎಲ್ಲ ಎಲ್ಲಿ ಹೋಯ್ತು? ಅದಕ್ಕೆ ನೀವು ಎಷ್ಟು ಕ್ರಿಯೇಟಿವ್ ಆಗಿ, ಎಷ್ಟು ಪ್ರತಿದಿನ ಹೊಸದನ್ನು ಕಲಿಯೋದ್ರಲ್ಲಿ ಮುಳುಗಿರ್ತೀರಲ್ಲ, ಅದ್ರ ಮೇಲೆ ನೀವು ಹಣನೂ ಮಾಡ್ತೀರಾ, ಅದ್ರ ಮೇಲೆ ನಿಮ್ಮ ಗ್ರೋತು ಆಗುತ್ತೆ, ಅದ್ರ ಮೇಲೆ ನಿಮ್ಮದೇ ಆಗಿರೋ ಒಂದು ವ್ಯಾಲ್ಯೂವನ್ನು ಕೂಡ ನೀವು ಹೆಚ್ಚು ಮಾಡ್ತಾ ಇರ್ತೀರ. ಯಾವ ದಿನ ನಾ ಸ್ಕೂಲ್ ಮತ್ತು ಕಾಲೇಜಲ್ಲಿ ಕಲ್ತಿರೋದೇ ನನ್ನ ಲಾಸ್ಟ್ ಓದು ಅಂತ ನೀವು ಯೋಚನೆ ಮಾಡೋದಾದ್ರೆ ದಯವಿಟ್ಟು ಸ್ನೇಹಿತರ, ಕಷ್ಟ ಆಗುತ್ತೆ, ಬಹಳಷ್ಟು ಕಷ್ಟ ಆಗುತ್ತೆ. ಯಾಕಂದರೆ ನಾನು ಸಾಕಷ್ಟು ಬಾರಿ ಸಾಕಷ್ಟು ವಿದ್ಯಾರ್ಥಿಗಳನ್ನು, ಸಾಕಷ್ಟು ಜಾಬ್ ಮಾಡೋರನ್ನು ಕೂಡ ಅನಲೈಸ್ ಮಾಡಿ ನೋಡಿದಾಗ ನನಗಿದು ಗೊತ್ತಾಗ್ತಾ ಇದೆ. ಯಾಕಂದರೆ ಸ್ಕೂಲ್ ಮತ್ತು ಕಾಲೇಜಲ್ಲಿ ಕಲ್ತಿರೋದೇ ಅವ್ರಿಗೆ ಮಹಾ ದೊಡ್ಡದಾಗಿ ಬಿಟ್ಟಿರುತ್ತೆ. ಬಟ್ ಅದರಿಂದ ಏನೂ ಆಗೋದಿಲ್ಲ my dear friends. ಬಿಟ್ಬಿಡಿ ರುಟೀನ್ ಆಗಿರೋದನ್ನು ಕಲಿಯೋದನ್ನು, ಸ್ವಲ್ಪ ಹೊಸದನ್ನು ಟ್ರೈ ಮಾಡಿ. ಯಾಕಂದರೆ ಇವತ್ತಿನ ರುಟೀನ್ಗಳಲ್ಲಿ ನಾವೆಲ್ಲ ನೋಡ್ತಿದ್ದೀವಿ, ಹಾರ್ಡ್ವೇರ್ ಫೀಲ್ಡ್ ಆಗಿರ್ಬೋದು, ಸಾಫ್ಟ್ವೇರ್ ಫೀಲ್ಡ್ ಆಗಿರ್ಬೋದು, ಯಾವ ಥರ ಒಂದು AI tool ನಮ್ಮನ್ನು ಆವರಿಸ್ಕೊಳ್ತಿದೆ ಅಂತ. ಅದಕ್ಕಾಗಿ ಸ್ವಲ್ಪ ಕ್ರಿಯೇಟಿವ್ ಆಗಿರೋದನ್ನು ನಾವು ಕಲಿಬೇಕು. ನಮಗೀಗೇನೋ ಚೆನ್ನಾಗಿರುತ್ತೆ, ನಾವು ಅನ್ಕೋತೀವಿ ನಮ್ಗೆ ಹೇಗಾದ್ರೂ ಒಂದು ಜಾಬ್ ಸಿಗಲು ಅಂತ, ಇವಾಗ ಸಿಕ್ಬಿಡುತ್ತೆ ನಿಮ್ಗೆ ಜಾಬು. ಬಟ್ ಜಾಬ್ಗೆ ಮುಂದೆ ಕಾಂಪಿಟೇಷನ್ ಹೆಚ್ಚಾದಾಗ ಒಬ್ಬ ಬಾಸ್ ನಿಮ್ಮ ಮೇಲೆ ಯಾಕೆ ಡಿಪೆಂಡ್ ಆಗ್ತಾನೆ ಅವನು? ಒಬ್ಬ ಕಂಪನಿಯವನು ನಿಮ್ಮ ಮೇಲೆ ಯಾಕೆ ಡಿಪೆಂಡ್ ಆಗ್ತಾನೆ? 100% ನಿಮ್ಮ ಮೇಲೆ ಅವ್ನು ಡಿಪೆಂಡ್ ಆಗೋ ಅವಶ್ಯಕತೆ ಆದರೂ ಏನಿದೆ ಅವನಿಗೆ? ಅವನೇನಾದರೂ ಬಾಂಡ್ ಮಾಡಿಕೊಡ್ತಾನೆ ನಿಮಗೆ, ನೀನು ಸಾಯುವರೆಗೂ ನನ್ನ ಕಂಪನಿಯಲ್ಲೇ ಕೆಲಸ ಮಾಡಬೇಕು ಅಂತ? ಸಾಧ್ಯನೇ ಇಲ್ಲ ಸ್ನೇಹಿತರ. ಅವನು ಹೊಸದನ್ನು ಹುಡುಕ್ತಾನೆ ಇರ್ತಾನೆ. ನಾವು ಅವ್ರಿಗಿಂತ ಜಾಸ್ತಿ ಹುಡುಕಿದ್ರೇ ನಮ್ಮ ಗ್ರೋತ್ ಆಗೋದಕ್ಕೆ ಶುರು ಆಗೋದು. ಸ್ನೇಹಿತರೆ, ಈ ಎರಡು ಶತ್ರುಗಳನ್ನು ನೀವು ಮೊದಲಿಗೆ ತಲೆಯಲ್ಲಿಟ್ಕೋಬೇಕು. ಒಂದು, ಜನ ನಾನು ಏನಂತಾರೆ ಅಂತ ನಾನು ಏನು ಮಾಡಬೇಕಾಗಿದೆಯೋ ಅದನ್ನು ಮಾಡೋದನ್ನು ಬಿಡಬಾರ್ದು. ಇನ್ನೊಂದು ಸ್ನೇಹಿತರೆ, ನಾವು ಸ್ಕೂಲು ಕಾಲೇಜಲ್ಲೇ ಕಲ್ತಿದ್ದೆ ಸಾಕಾಯ್ತು ನಮಗೆ ಅಂತ ಅನ್ನೋ ಭಾವನೆಯಿಂದ ಹೊರಗಡೆ ಬಂದುಬಿಡಿ.